ಅವ್ರ ತಲೆಯಲ್ಲಿ ಕೂದ್ಲಿದೆಲ್ಲ ಒಂದ್ ಕೂದ್ಲಿಗೂ ಸಮಾನ ಇಲ್ವಲ್ಲ ನೀವು ಶಿಕ್ಷಣ ಸಚಿವರೇ. ಅಯ್ಯೋ ಶಿಕ್ಷಣ ಸಚಿವರೇ ಮಧು ಬಂಗಾರಪ್ಪನವರೇ, ನಮ್ಮ ಬಂಗಾರಪ್ಪನಲ್ಲಿ ಅವ್ರ ತಲೆಯಲ್ಲಿ ಕೂದ್ಲಿದೆಲ್ಲ ಒಂದ್ ಕೂದ್ಲಿಗೂ ಸಮಾನ ಇಲ್ವಲ್ಲ ನೀವು ಶಿಕ್ಷಣ ಸಚಿವರೇ. ಅಯ್ಯೋ ಭಗವಂತ, ಅಯ್ಯೋ ದುರ್ವಿಧಿಯೇ, ನಮ್ ನಾಡಿಗೆ ಯಾಕಪ್ಪ ಇಷ್ಟೊಂದು ದುರ್ಗತಿ ಬಂತು? ಆ ಶಿಕ್ಷಣ ಸಚಿವರನ್ನ ಸ್ಥಾನಕ್ಕೆ ಅಗೌರವ ತಂದಿಟ್ಬಿಟ್ಟಿದ್ರಿ ಅಂತ ಹೇಳ್ತಾ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನಿನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ವೈರಲ್ ಆಗ್ತಿರತಕ್ಕಂಥ ಸಂದೇಶ ನಮ್ಮ ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರು ಶಿಕ್ಷಣ ಸಚಿವರು ಈಗ ಅಂಗನವಾಡಿಗೆ ಹೋಗಿ ಅ ಆ ಇ ಕಳೆಯೋ ರೀತಿ ಆ ಪವಿತ್ರವಾದಂಥ ಕೆಂಗಲ್ ಹನುಮಂತರಾಯನವ್ರು ಕಟ್ಟಿದಂಥ ಆ ವಿಧಾನಸೌಧದಲ್ಲಿ ಯಾವ ರೀತಿ ಬಿಡಿ ಬಿಡಿಯಾಗಿ ಜನರಿಗೆ ವಿವರಣೆ ಮಾಡಿ ತಿಳಿಸ್ತಾ ಇದ್ದಾರೆ ಅಂದ್ರೆ ನಾಚಿಕೆ ಆಗ್ಬೇಕು ನಮ್ಗೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರೇ, ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರೇ, ಎಂಥ ಮಹಾನ್ ಪುರುಷನಿಗೆ ನೀವು ಶಿಕ್ಷಣ ಸಚಿವರನ್ನು ಮಾಡಿದಿರಿ. ಏನ್ರಿ ಹಿಂಗ ಆಗೋಯ್ತಲ್ಲ? ಆ ಯಾಕ್ರಪ್ಪ? ಅಲ್ಲ ಕಣ್ರೆ, ನೀವೇ ಇಷ್ಟೆಲ್ಲ ವ್ಯವಹಾರಗಳು, ಇಷ್ಟೆಲ್ಲ ಅಕ್ರಮಗಳು, ಇಷ್ಟೆಲ್ಲ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಮಾಡುವಂತ ಸಂದರ್ಭದಲ್ಲಿ ಜನಸಾಮಾನ್ಯರನ್ನ ಪ್ರಶ್ನೆ ಮಾಡುವಂತ ಏನಾದ್ರು ನೈತಿಕತೆ ನಿಮ್ಗಿದೆಯಾ? ಸರ್ಕಾರಕ್ಕೆ ಸಾಮಾನ್ಯ ಸಾರ್ವಜನಿಕರನ್ನ ಪ್ರಶ್ನೆ ಮಾಡೋ ನೈತಿಕತೆ ಇದೆಯಾ? ಶಿಕ್ಷಣ ಸಚಿವರೇ, ಈ ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ನಮ್ಮ ದೇಶದ ಮಾನ ಮರ್ಯಾದೆ ಉಳಿಸ್ರಪ್ಪ. ಏನ್ರಪ್ಪ ನಾನೇ ವಾಸಿ ಅಲ್ರ? ಎಂಟನೇ ತರಗತಿ ಓದಿರ್ತಕ್ಕಂಥ ನಿಮ್ಗಿಂತ ಸಾವಿರ ಪಾಲ್ ನಾನೇ ಮೇಲಲ್ಲಪ್ಪ. ಕೇವಲ ಬರೀ ನಾವ್ ಎಂಟನೇ ತರಗತಿ ಓದಿರೋದು. ಪಪ್ಪ ನನ್ನ ಜೊತೆಲಿ ಕೂತ್ಕೊಂಡು ಮಾತಾಡು. ಮಧು ಬಂಗಾರಪ್ಪನವರೇ, ನಮ್ಮ ಬಂಗಾರಪ್ಪನಲ್ಲಿ ಅವ್ರ ತಲೆಯಲ್ಲಿ ಕೂದ್ಲಿದೆಲ್ಲ ಒಂದ್ ಕೂದ್ಲಿಗೂ ಸಮಾನ ಇಲ್ವಲ್ಲ ನೀವು ಶಿಕ್ಷಣ ಸಚಿವರೇ. ಅಯ್ಯೋ ಭಗವಂತ, ಅಯ್ಯೋ ದುರ್ವಿಧಿಯೇ, ನಮ್ ನಾಡಿಗೆ ಯಾಕಪ್ಪ ಇಷ್ಟೊಂದು ದುರ್ಗತಿ ಬಂತು? ಹಾ, ತುಂಬಾ ಬೇಜಾರಾಗ್ತಾ ಇದೆ. ಆದಷ್ಟು ಬೇಗ ಇವ್ರನ್ನ ಬದಲಾವಣೆ ಮಾಡಿ ಒಳ್ಳೆ ಅತಿ ಬುದ್ಧಿವಂತರಿಗೆ ನೀವು ಶಿಕ್ಷಣ ಸಚಿವರನ್ನ ಮಾಡಿ ನಮ್ಮ ದೇಶದ ಮಾನ ಮರ್ಯಾದೆ ಆ ಆ ಶಿಕ್ಷಣ ಸಚಿವರನ್ನ ಸ್ಥಾನಕ್ಕೆ ಅಗೌರವ ತಂದಿಟ್ಬಿಟ್ಟಿದ್ರಿ ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಕ್ರೋಶವಾಗಿ ಇಂಥ ಘಟನೆಗಳನ್ನ ಖಂಡಿಸುವುದ್ರ ಮೂಲಕ ನಮ್ಮ ಧಿಕ್ಕಾರಗಳನ್ನು ಕೂಗ್ತಾ ಇದ್ದೇವೆ. ಧಿಕ್ಕಾರ, ಧಿಕ್ಕಾರ, ಶಿಕ್ಷಣ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಿಮ್ಮನ್ನ ನೇಮಕ ಮಾಡಿದಂತ ಎಂ ಪಿ ಎಂ ಎಲ್ ಎಗಳಿಗೆ ಎಲ್ಲರಿಗೂ ಧಿಕ್ಕಾರ ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.